ಆನೇಕಲ್ ತಾಲೂಕಿನ ಚಂದಾಪುರ ವೃತ್ತದಲ್ಲಿ ಚಂದಾಪುರ ಭಾಗದ ಸಂಘ ಪರಿವಾರದ ಕಾರ್ಯಕರ್ತರಿಂದ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಮೃತಪಟ್ಟ ಹಿಂದೂ ಸಹೋದರರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಚಂದಾಪುರ ವೃತ್ತದಿಂದ ಸೂರ್ಯನಗರದವರೆಗೆ ಜಾಥಾ ನಡೆಸಲಾಯಿತು. ಹಾಗೆಯೇ ಸಂಘ ಪರಿವಾರದ ಕಾರ್ಯಕರ್ತರು ಮೇಣದ ಬತ್ತಿ ಬೆಳಗುವ ಮೂಲಕ ಹಾಗೂ ಮೌನಾಚರಣೆ ಮಾಡುವ ಮೂಲಕ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಮೃತಪಟ್ಟ ಹಿಂದೂ ಸಹೋದರರಿಗೆ ಆತ್ಮಕ್ಕೆ ಶಾಂತಿ ಕೋರಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಹಿಂದೂಪರ ಕಾರ್ಯಕರ್ತರು ಹಾಗೂ ಸಂಘ ಪರಿವಾರದ ಕಾರ್ಯಕರ್ತರು ಭಾಗವಹಿಸಿದ್ರು.
ಕಲಿಸ್ಬೇಕು. ನಾನೇ ಬಹಳಷ್ಟು ಜನ ನೋಡ್ತಾ ಇದ್ದೀವಿ. ಯಾಕಂದ್ರೆ ಆರ್ಥಿಕವಾಗಿ ಅವರನ್ನ ಬಿಡಿದ್ರೆ ನಿಮಗೆ ಗೊತ್ತಿರಲಿ, ಜಮ್ಮು ಕಾಶ್ಮೀರದ ವಾರ್ಷಿಕ ಆದಾಯ ಎಂಬತ್ತು ಸಾವಿರ ಕೋಟಿ ಟೂರಿಸಂ ಇಂದ ಬರ್ತಾ ಇತ್ತು. ಅಂತ ಟೂರಿಸಂಗೆ ಬೆಂಕಿ ಹಚ್ಕೊಂಡವ್ರು ಯಾರು? ನಮ್ಮನ್ನ ಏನಂತಾರಂದ್ರೆ ಹಿಂದೂಸ್ತಾನಿಗಳು ಅಂತಾರೆ. ಅದೇ ಕಾಶ್ಮೀರಿಗಳು ನಾವು ಕಾಶ್ಮೀರಿಗಳು ಅಂತಾರೆ. ಕಾಶ್ಮೀರದವ್ರು ನಮ್ಮವರು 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 ಅಂತ. ಅಲ್ಲಿ ಸ್ಥಳೀಯರ ಸಹಕಾರ ಇಲ್ಲದೆ ಆ ಉಗ್ರರು ಅಲ್ಲಿ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಸ್ಥಳೀಯರ ಸಹಕಾರದಿಂದಲೇ ಅಲ್ಲಿ ಉಗ್ರರನ್ನು ಸುಳಿರುವಂತದ್ದು. ಆದ್ರಿಂದ ನಾವೆಲ್ಲರೂ ಕೂಡ ಕೇವಲ ಅವ್ರು ಯಾವ್ದೋ ಬೂಟಾಟಿಕೆ ಮಾಡಿಕೆಗಳನ್ನ ನಂಬಬಾರ್ದು, ಇಲ್ಲಿಗೆ ಇದನ್ನು ಬಿಡಬಾರ್ದು. ನಾವು ಕೂಡ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸುಧಾರಿಸ್ಬೇಕು. ಹಾಗೆ ಎಲ್ಲ ಜೊತೆಯಲ್ಲಿ ಬನ್ನಿ. ಟಿಪಿ ಲೇಔಟ್ ಕ್ರಾಸ್ವರೆಗೂ ಪ್ರಶ್ನೆ ಹೋಗೋಣ. ಶಾಂತಿಯುತ ಪ್ರತಿಭಟನೆ. ದಯವಿಟ್ಟು ಯಾರು ಮೂರು ಲೈನ್ ಬನ್ನಿ, ದಯವಿಟ್ಟು ಬನ್ನಿ, ಎಲ್ಲ ಫಾಲೋ ಮಾಡಿ, ದಯವಿಟ್ಟು ಬನ್ನಿ. ಬಲ ಭಾರತ್ ಮಾತಾ ಕಿ.
ದೇಶದ ರಕ್ಷಣೆ ಯಾರ ಹೊಣೆ?
ನಮ್ಮವನೇ, ನಮ್ಮವನೇ,
ಸಂಸ್ಕೃತ ರಕ್ಷಣೆ ಯಾರ ಹೊಣೆ?
ನಮ್ಮವನೇ, ನಮ್ಮವನೇ.
बोलो भारत माता की, बोलो भारत माता की.
ಬೋಲೋ ಭಾರತ್ ಮಾತಾ ಕಿ. ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ. ಸಂಸ್ಕೃತಿ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ?
ಸನಾತನ ಧರ್ಮ ರಕ್ಷಣೆ ಹೊಣೆ ಯಾರ ಹೊಣೆ, ಯಾರ ಹೊಣೆ? ಉಗ್ರವಾದಿಗಳಿಗೆ, ಜಿಹಾದಿ ಮನಸ್ಥಿತಿಯ ಉಗ್ರವಾದಿಗಳಿಗೆ, ಜಿಹಾದಿ ಮನಸ್ಥಿತಿಯ ಉಗ್ರವಾದಿಗಳಿಗೆ ಹಿಂದೂ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಸನಾತನ ಸಂಸ್ಕೃತಿ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಸನಾತನ ಸಂಸ್ಕೃತಿ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಹಿಂದೂ ಯುವತಿಯರ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಬೋಲೋ ಭಾರತ್ ಮಾತಾ ಕಿ. ಹಿಂದೂ ರಾಷ್ಟ್ರ ರಾಷ್ಟ್ರಕ್ಕೆ ಹಿಂದೂ ರಾಷ್ಟ್ರ.
ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ಧರ್ಮದ ರಕ್ಷಣೆ ಯಾರ ಹೊಣೆ?
ಆಗಲಿ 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 ಆಗಲಿ. ಮುಂದೆ ಭಾರತ್ ಮಾತಾ ಕಿ. ಜಿಹಾದಿ ಉಗ್ರಗಾಮಿಗಳಿಗೆ, ಪಾಕಿಸ್ತಾನಿ ಉಗ್ರಗಾಮಿಗಳಿಗೆ, ಪಾಕಿಸ್ತಾನಿ ಸೈನ್ಯಕ್ಕೆ, ಪಾಕಿಸ್ತಾನಿ ಉಗ್ರಗಾಮಿಗಳಿಗೆ, ಮುಸ್ಲಿಂ ಮತಾಂಧರಿಗೆ, ಇಸ್ಲಾಮಿ ಮತಾಂಧರಿಗೆ, ಮುಸ್ಲಿಂ ಮತಾಂಧರಿಗೆ, ಮುಸ್ಲಿಂ ಮತಾಂಧರಿಗೆ, ಇಸ್ಲಾಮಿ ಮತಾಂಧರಿಗೆ ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಶಿವಾಜಿ ಮಹಾರಾಜ್ ಕಿ. ಅಂಬಾ ಭವಾನಿ. ಸೋಗಲಾಡಿ ಹಿಂದೂಗಳಿಗೆ ಧಿಕ್ಕಾರ. ಸೋಗಲಾಡಿತನ ಪ್ರದರ್ಶನ ಮಾಡ್ತಕ್ಕಂಥ ನಮ್ಮ ಹಿಂದೂಗಳ ಪರಿಸ್ಥಿತಿಯವರಿಗೆ ಧಿಕ್ಕಾರ, ಧಿಕ್ಕಾರ. ನಾವೆಲ್ಲ ಒಂದು, ನಾವೆಲ್ಲ ಒಂದು. ಸನಾತನ ಸಂಸ್ಕೃತಿ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ?
ಮಾಡಿ ಆಟೋ ಕಡೆ ಮುಖ ಮಾಡಿ ಎಲ್ಲರೂ.
ಒಂದೇ ಒಂದೇ ಧಿಕ್ಕಾರ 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 ಧಿಕ್ಕಾರ.
ನೆರಳು ಪ್ರಕಾಶ್ ಅವರು, ನೆರಳು ಪ್ರಕಾಶ್ ಅವರು ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಎಲ್ಲ ನನ್ನ ಆತ್ಮೀಯ, ಆದ್ರೆ ಮೊದಲನೇ ಬಾರಿಗೆ ಧರ್ಮವನ್ನ ಕೇಳಿ ಒಂದು ಹತ್ಯೆ ಮಾಡಿರ್ತಕ್ಕಂಥ, ಜಾತಿ ಭೇದ ಮರೆತು ಇಡೀ ಪ್ರಪಂಚದಲ್ಲಿ ಹಿಂದೂಗಳಿಗೆ ಇರ್ತಕ್ಕಂಥದ್ದು ಕೇವಲ ಭಾರತ ದೇಶ ಮಾತ್ರ. ಇಲ್ಲೂ ಕೂಡ ಸುರಕ್ಷತೆ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿರ್ತಕ್ಕಂತಹ ಕೋಟಿ ಕೋಟಿ ಹಿಂದೂಗಳು ಒಗ್ಗಟ್ಟಾಗಬೇಕು. ತಾವು ಮೈ ಚಳಿಯನ್ನ ಬಿಟ್ಟು.
ದೇಶದ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಧರ್ಮದ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಹಿಂದೂ ಸಂಸ್ಕೃತಿ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಈ ಒಂದು ಕಾರ್ಯಕ್ರಮ.
ಏನು ಈ ಚಂದಾಪುರದಲ್ಲಿ ಈ ಒಂದು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ನಮ್ಮ ನೂರಾರು ಹಿಂದೂ ಕಾರ್ಯಕರ್ತರು ಬಂದು ಭಾಗವಹಿಸಿ ಈ ಒಂದು ಅಗ ನಮ್ಮನ್ನು ಅಗಲಿರ್ತಕ್ಕಂಥ ನಮ್ಮ ಹಿಂದೂ ಸಹೋದರರಿಗೆ ತುಂಬ ಹೃದಯದ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮತ್ತು ಅವರ ಕುಟುಂಬಕ್ಕೂ ಸಹ ನಾವೆಲ್ಲ ಇದ್ದೀರಿ ಅನ್ನೋ ಒಂದು ಈ ಸಂದೇಶವನ್ನು ನೀಡುತ್ತಾ, ಮತ್ತು ಏನೇ ಆಗಲಿ ಮುಂದಿನ ದಿನಗಳಲ್ಲಿ ನಮ್ಮ ದೇಶದ ಈ ಒಂದು ಅಭದ್ರತೆಗೆ ಕಾರಣಕ್ಕಂತ ಪಾಕಿಸ್ತಾನದ ಈ ದುಷ್ಕೃತ್ಯವನ್ನು ಖಂಡಿಸಿ ಏನು ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಿಗಳು ಮತ್ತು ಅಮಿತ್ ಶಾ ಅವರು ಏನು ಕ್ರಮ ಕೈಗೊಂಡ್ರು ಸಹ ನಾವು ಅವರ ಬೆನ್ನೆಲುಬಾಗಿದ್ದು, ನಮ್ಮ ಅದೇ ರೀತಿ ನಮ್ಮ ಸೈನಿಕರಿಗೂ ಸಹ ನಾವು ಮುಂದೆ ಏನೇ ಆಗಲಿ ನಾವು ಅವರಿಗೆ ಪ್ರೋತ್ಸಾಹ ನೀಡ್ತಾ ಸದಾಕಾಲ ಈ ಒಂದು ಉಗ್ರಗಾಮಿಗಳನ್ನು ಬುಡ ಸಮೇತ ಕಿತ್ತಾಕೋವರೆಗೂ ನಾವು ಯಾವುದೇ ಕಾರಣಕ್ಕೂ ನಿದ್ದೆ ಹೋಗಬಾರ್ದು. ಏನು ಈ ಮೊನ್ನೆ ನಡೆದ ಕುಂಭಮೇಳದಲ್ಲಿ ನಮ್ಮ ಹಿಂದೂಗಳ ಏನು ಒಗ್ಗಟ್ಟನ್ನು ನೋಡಿದ್ದೀವಿ, ಅರವತ್ತು ಅರವತ್ತೈದು ಕೋಟಿ ಜನ ಒಂದು ಜಾಗದಲ್ಲಿ ಪವಿತ್ರ ಸ್ನಾನ ಮಾಡಿದ್ದೀರಿ, ಇದರಲ್ಲಿ ನಾವು ಮೈಮರೆತು ಹೋಗಿದ್ದೀರಿ. ಆದ್ರಿಂದ ಈ ದುಷ್ಕೃತ್ಯವನ್ನು ನಾವು ತುಂಬಾ ಖಂಡನೀಯವಾಗಿ ಖಂಡಿಸುತ್ತಾ, ಮೊನ್ನೆ ಪುಲ್ವಾಮಾ ದಾಳಿ ಇರ್ಬೋದು, ಮೊನ್ನೆ ಇದು ವೆಸ್ಟ್ ಬೆಂಗಾಲಲ್ಲಿ ನಡೀತಾ ಇರ್ತಕ್ಕಂಥ ಸುಮಾರು ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ನಮ್ಮ ಹಿಂದೂ ನರಮೇಧ ನಡೀತಾ ಇದೆ. ಬಾಂಗ್ಲಾದೇಶದಲ್ಲೂ ಸಹ ಆದಾಗ್ಲೂ ನಾವು ಸುಮ್ಮನೆ ಇದ್ವಿ. ಈ ತರ ಸುಮ್ಮನೆ ಇದ್ರೆ ಮುಂದೊಂದು ದಿವಸ ನಮಗೂ ಸಹ ಉಳ್ಗಾಲ ಇಲ್ಲ. ನಮ್ಮ ಜೊತೆಲೇ ಇದ್ದು ಅವರು ನಮ್ಮ ಕತ್ಕೊಯ್ಯ ಅಂತ ಕೆಲಸ ಮಾಡೋರು. ನಮ್ಮ ಸರ್ಕಲಲ್ಲೂ ಸಹ ಸಾಕಷ್ಟು ಕಮರ್ಷಿಯಲ್ ಆಗಿ ಅಂಗಡಿ ಮತ್ತು ಮಾಲ್ಗಳಲ್ಲಿ ಅವರೇ ತುಂಬಿಕೊಂಡಿದ್ದ ಮುಸಲ್ಮಾನರು. ಅವರೆಲ್ಲರೂ ನೇರವಾಗಿ ಪಾಕಿಸ್ತಾನಕ್ಕೆ ಅವರು ಸಪೋರ್ಟ್ ಇರೋದು. ಅದರಿಂದ ನಾವು ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಅವ್ರ ಹತ್ರ ಇಂಡೈರೆಕ್ಟ್ ಆಗಿ ವ್ಯಾಪಾರ ಇನ್ನೊಂದು ಇನ್ನೊಂದು ಎಲ್ಲ ಒಂದೊಂದೇ ಕಟ್ ಮಾಡ್ಕೊಂಡು ಬರ್ತಾ ಇದ್ರೆ ನಮ್ಗೆ ಅವ್ರಿಗೆ ಮೆಸೇಜ್ ಹೋಗುತ್ತೆ, ನಾವಿಲ್ಲಿ ಬದುಕ್ಬೇಕಂದ್ರೆ ಹಿಂದೂಗಳ ಜೊತೆಯಲ್ಲೇ ಹೋಗ್ಬೇಕು, ಇಲ್ಲಾಂದ್ರೆ ನಮ್ಗೆ ಉಳ್ಗಾಲ ಇಲ್ಲ ಅನ್ನೋ ಪರಿಸ್ಥಿತಿಗೆ ನಾವು ತಂದ್ರೆ ಗಾನ ನಮ್ಗೆ ಉಳ್ಗಾಲ ಇರುತ್ತೆ. ಇಲ್ಲಾಂದ್ರೆ ನೋಡಿ ಈ ತರ ಹುಡುಕಿ ಹುಡುಕಿ ಹಿಂದೂಗಳನ್ನೇ ಹೊಡೆಯೋ ಪರಿಸ್ಥಿತಿಗೆ ನಮ್ಮಲ್ಲೂ ಸಹ ಉಟ್ಕೊಳ್ತಾರೆ ಅಂತ ಹೇಳ್ತಾ ಈ ಒಂದು ಪ್ರತಿಭಟನೆಗೆ ಆಗಮಿಸಿ ನಮ್ಮೆಲ್ಲ ಆಗಮಿಸಿದಂತ ನಮ್ಮೆಲ್ಲ ಹಿಂದೂ ಬಾಂಧವರಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ.
ಕಾಶ್ಮೀರದಲ್ಲಿ ಪುಲ್ವಾಮಾದಲ್ಲಿ ನಡೆದಂತಹ ಘಟನೆ ನಿಜಕ್ಕೂ ಖಂಡನೀಯ. ಅವರು ನೀನು ರೆಡ್ಡಿನ, ಕುರ್ಬಾನ, ಬ್ರಾಹ್ಮಣನ, ದಲಿತನ, ಬಲಿತನ ಅಂತ ಕೇಳಿಲ್ಲ, ನೀನು ಹಿಂದೂನ ಮುಸ್ಲಿಮ ಅಂತ ಪತ್ತೆ ಹಚ್ಚಿ ಬಟ್ಟೆ ಬಿಚ್ಚಿ ಮಾಡಿದ್ದಾರೆ, ಪ್ಯಾಂಟ್ ಬಿಚ್ಚಿ ನೋಡಿದ್ದಾರೆ, ಬಟ್ಟೆ ಬಿಚ್ಚಿ ಮಾಡಿದ್ದಾರೆ. ಅಂತವನು ಹಿಂದೂನೇ ಹಿಂದೂ ಅಂತ ಕನ್ಫರ್ಮ್ ಆದ್ಮೇಲೆ ಅವನು ಸಾಯಿಸಿರೋದು. ಅಂತ ಒಂದು ಹೇಯ ಕೃತ್ಯವನ್ನ ಈ ಪಾಪಿ ಪಾಕಿಸ್ತಾನಗಳು ಮಾಡಿದ್ದಾರೆ. ದಯವಿಟ್ಟು ಇದು ಖಂಡನೀಯ. ನಾವು ಕೇಳ್ಕೊಳ್ಳೋದಷ್ಟೇ ನಮ್ಮ ಹಿಂದೂ ಬಾಂಧವರಲ್ಲಿ, ಈಗ ಹತ್ತನೇ ವರ್ಷಗಳ ಹಿಂದೆ ನಾವು ನಮ್ಮ ಮೋದಿಯವರು ಆಡಳಿತಕ್ಕೆ ಬಂದ್ಮೇಲೆ ಈ ಪಾಕಿಸ್ತಾನದ ಉತ್ಪನ್ನಗಳನ್ನ ನಾವು ಬ್ಯಾನ್ ಮಾಡ್ತಾ ಬಂದ್ವಿ. ಈಗ ಅಲ್ಲ, ಸಾರಿ, ಚೀನಾದ ಉತ್ಪನ್ನಗಳನ್ನ. ಈಗ ಚೀನಾ ಯಾವ ಯಾವ ರೀತಿ ದಿವಾಳಿ ಆಗಿದೆ ಅಂದ್ರೆ ಅದು ದಿವಾಳಿ ಎದ್ದೋಗ್ಬಿಟ್ಟಿದೆ. ಈಗ ನಮ್ಮ ಪ್ರಧಾನಮಂತ್ರಿಯವರ ಹತ್ರ ಬಂದು ರಾಜಿ ಮಾಡ್ಕೊಳ್ಳೋಕೆ, ಸಂಧಾನ ಮಾಡ್ಕೊಳ್ಳೋಕೆ ರೆಡಿ, ಆ ಮಟ್ಟಕ್ಕೆ ಬಂದಿದ್ದಾರೆ. ನಾವು ಈಗ ಏನ್ ಮಾಡ್ಬೇಕಂದ್ರೆ ನಾವು ಈ ಮುಸ್ಲಿಮರ, ಈ ತುರ್ಕರ ವ್ಯಾಪಾರಸ್ಥರನ್ನ ನಾವು ಕಡೆ ಅವ್ರ ಹತ್ರ ನಾವು ಬ್ಯಾನ್ ಮಾಡಬೇಕು. ನಮ್ಮ ಹಿಂದೂಗಳು ನಮ್ಮ ಹಿಂದೂಗಳ ಹತ್ರ ಮಾತ್ರ ನಾವು ವ್ಯಾಪಾರ ಮಾಡಬೇಕು. ಅವರು ಈ ಮುಸ್ಲಿಮರ ವ್ಯಾಪಾರಸ್ಥರು ನಾವು ಅವ್ರ ಹತ್ರ ವ್ಯಾಪಾರನೇ ಮಾಡ ಮಾಡಬಾರ್ದು. ಈ ಒಂದು ಪ್ರತಿಭಟನಾ ಘಟನೆಯಲ್ಲಿ ಸತ್ತಂತಹ ನಮ್ಮ ಸಹೋದರರಿಗೆ ಶಾಂತಿಯನ್ನು ಬಯಸುತ್ತಾ ಮುಂದೆಯೂ ಸಹ ಈ ಪಾಪಿ ಪಾಕಿಸ್ತಾನ ನಮ್ಮ ವಿಶ್ವದ ಭೂಪಟದಲ್ಲಿ ನಿರ್ನಾಮ ಆಗೋವರೆಗೂ ನಮ್ಮ ನಾವೆಲ್ಲರೂ ಎಚ್ಚೆತ್ಕೊಳ್ಬೇಕು. ಇಂತಹ ಹೋರಾಟಗಳನ್ನ ಮಾಡ್ ಮಾಡ್ತಾನೆ ಇರ್ಬೇಕಂತ ಹೇಳಿ ನಾವೆಲ್ಲನೂ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೇವೆ.
ಮಾತಾಡೋದನ್ನ ಹೇಳಿದ ಎಲ್ಲರೂ ಹೇಳಾಗಿದೆ. ಆಕ್ಷನ್ ಅಷ್ಟೇ. ಈಗ ಆಕ್ಷನ್ ನಡೆದು ಸರ್ವರಿಗೂ, ಯಾರು ಶಾಂತಿ ಬಯಸ್ತಾರೆ ಸರ್ವರಿಗೂ ಒಳ್ಳೇದಾಗಲಿ. ಆಕ್ಷನ್ ಮೋಡ್ ಆನ್ ಆಗಿದೆ, ನೋಡೋಣ ಏನಾಗುತ್ತಾ. ಜೈ ಹಿಂದ್, ಜೈ ಶ್ರೀರಾಮ್.
ಇವತ್ತಿನ ದಿನ ಕಾಶ್ಮೀರದಲ್ಲಿ ಏನು ಹತ್ಯಾಕಾಂಡ ನಡೆದಿದೆ, ಇದು ನಿಜವಾಗಲೂ ಕೂಡ ಖಂಡನೀಯ. ಇಡೀ ದೇಶದಲ್ಲಿ ಹಿಂದೂ ಬಾಂಧವರು ಇವತ್ತು ನಿದ್ದೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಊರುಗಳಲ್ಲೇನೆ, ನಮ್ಮ ರಾಜ್ಯಗಳಲ್ಲೇನೆ, ನಮ್ಮ ಜಿಲ್ಲೆಗಳಲ್ಲೇನೆ ಹಲವಾರು ಕೃತ್ಯಗಳು ನಡೀತಾ ಇದ್ದಾವೆ. ಅದನ್ನ ನಾವೆಲ್ಲರೂ ಕೂಡ ಖಂಡಿಸದೆ, ನಾವೆಲ್ಲರೂ ಕೂಡ ಇವ್ ನಮ್ಮ ಮನೆ ಪಕ್ಕ ಇರೋನು, ನೀವು ನಮ್ಮೂರಲ್ಲಿರೋನು ಅಂತ ಒಂದು ಸಹಾನುಭೂತಿ ನೋಡ್ತಾ ಇದ್ದೀವಿ. ಖಂಡಿತ ನಾಳೆ ದಿನ ನಮ್ಮ ಮನೆ ಪಕ್ಕ ಇರೋರೇ ನಮಗೆ ತೊಂದರೆ ಮಾಡ್ತಾರೆ. ಅದನ್ನು ನಾವು ಕಣ್ಣಾರೆ ಜಮ್ಮು ಕಾಶ್ಮೀರಲ್ಲಿ ನೋಡಿದ್ದೀವಿ. ಇವತ್ತು ವೆಸ್ಟ್ ಬೆಂಗಾಲ್ ಆಗ್ಬೋದು, ಇವತ್ತು ಕೇರಳದಲ್ಲಾಗ್ಬೋದು, ಇವತ್ತು ಯಾವ ರೀತಿ ನಮ್ಮ ದೇಶದ ಒಳಗಡೆನೆ ಇದ್ದುಕೊಂಡು ಮುಸಲ್ಮಾನರು ನಮ್ಮ ದೇಶ ವಿರೋಧಿ ಕೃತ್ಯಗಳನ್ನು ನಡೆಸ್ತಾ ಇದ್ದಾರೆ, ಇದಕ್ಕೆ ಇದೆಲ್ಲ ಕೂಡ ಸಾಕ್ಷಿ. ಹಾಗೇನೆ ನಾವೆಲ್ಲ ಪ್ರತಿಯೊಬ್ಬ ಹಿಂದೂ ಕೂಡ ಪ್ರತಿ ಮನೆಯಲ್ಲೂ ಕೂಡ ಹೊರಗಡೆ ಬರಬೇಕು, ಪ್ರತಿಯೊಬ್ಬನು ಕೂಡ ಹೋರಾಟವನ್ನ ಮಾಡಬೇಕು. ತಾನು ಬದುಕಿದ್ರೆ ಈ ದೇಶಕ್ಕಾಗಿ ಬದುಕಿರ್ತೀನಿ, ತಾನು ಸತ್ರೆ ಈ ದೇಶಕ್ಕಾಗಿ ಸಾಯ್ತೀನಿ, ನಾನು ಸತ್ರೆ ಈ ಧರ್ಮಕ್ಕಾಗಿ ಸಾಯ್ತೀನಿ ಅನ್ನೋ ಒಂದು ಮನಸ್ಥಿತಿಯನ್ನ ನಾವೆಲ್ಲರೂ ಕೂಡ ಮೈಗೂಡಿಸ್ಕೋಬೇಕು. ಇಲ್ಲದೇ ಇದ್ರೆ ಒಂದಿನ ನಾವೇ ಸಾಯ್ತೀವಿ. ಅಂತ ಒಂದು ಕಾಲ ಬಂದ್ರೆ ಇಂಥ ಉಗ್ರಗಾಮಿಗಳನ್ನ ಸಾಯಿಸಿ ನಾವು ಸಾಯ್ಬೇಕೆ ಹೊರತು ಅವ್ರಿಗೆ ನಾವು ತಲೆಬಾಗಿ ಸಾಯಬಾರ್ದು. ಆ ರೀತಿಯ ಒಂದು ಮನಸ್ಥಿತಿಯನ್ನ ಎಲ್ಲ ಹಿಂದೂಗಳು ಬೆಳೆಸ್ಕೋಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಹೋರಾಟ ಬರಲಿ ಅಥವಾ ನಮ್ಮ ಸೈನ್ಯಕ್ಕಾಗ್ಲಿ ನಮ್ಮ ದೇಶಕ್ಕಾಗ್ಲಿ ಯಾವುದೇ ಕರೆ ಬರಲಿ, ಅದಕ್ಕೆ ನಾವೆಲ್ಲರೂ ಕೂಡ ಬೆಂಬಲವನ್ನು ಸೂಚಿಸಬೇಕು. ಇವತ್ತು ಏನು ನಮ್ಮ ಪ್ರಧಾನಿಯವರು ಒಂದು ನಿರ್ಧಾರ ನಿರ್ಧಾರವನ್ನು ತಗೊಂಡಿದ್ದಾರೆ. ಆ ನಿರ್ಧಾರಕ್ಕೆ ನಾವೆಲ್ಲರೂ ಕೂಡ ಬೆಂಬಲವಾಗಿರ್ತೀವಿ ಅಂತ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತಾ.
ಇವತ್ತು ಕಾಶ್ಮೀರದಲ್ಲಿ ಇಸ್ಲಾಮಿ ಉಗ್ರಗಾಮಿಗಳು ನಡೆಸಿರುವ ಒಂದು ಮಾರಣ ಹೋಮ, ಇವತ್ತು ಅದ್ರ ಬಗ್ಗೆ ಮಾತಾಡೋದಕ್ಕೆ ಮುಂಚೆ ನಮ್ಮ ಹಿಂದೂಗಳು, ನಮ್ಮ ಸಹೋದರರು, ನಮ್ಮ ಅಕ್ಕಪಕ್ಕ ಇರುವ ಹಿಂದೂಗಳು ಯಾವ ರೀತಿ ವರ್ತನೆ ಮಾಡ್ತಾ ಇದ್ದಾರೆ ಅಂದರೆ, ಏನೋ ಇವರು ಇಸ್ಲಾಮಿಗಳು ಆವಾಗ ಯಾವಾಗಲೋ ನಾನ್ನೂರು ವರ್ಷ ಐನೂರು ವರ್ಷ ಹಿಂದೆ ನಮ್ಮ ಮೇಲೆ ದಾಳಿಗೆ ಬಂದು ಅವರು ಡಿ ಎನ್ ಎ ಗುಡ್ದವ್ರ ಥರ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ದಾಳಿ ನಡೆದ್ರು ಅದನ್ನ ಮತ್ತೆ ಹಿಂದೂಗಳ ಮೇಲೆ, ನಮ್ಮ ಹಿಂದೂಗಳು ಏನೋ ನಮ್ಮ ಸತ್ತ ಪ್ರಜೆಗಳಿದಾರಲ್ವ ಕೆಲವರು, ಆ ಪ್ರಜೆಗಳು ನಮ್ಮ ಜೊತೆ ಇದ್ಕೊಂಡು ನಮ್ಮ ಮೇಲೆ ಅವರ ಪರವಾಗಿ ಮಾತಾಡಿ ಒಂದು ಉಗ್ರಗಾಮಿಗಳಿಗಿಂತ ಭೀಕರವಾಗಿ ನಡ್ಕೊಂತ ಇದ್ದಾರೆ. ಫಸ್ಟು ಇಂಥ ಒಂದು ಹಿಂದೂಗಳಿಗೆ ಏನಿದ್ದಾರೆ ಅವ್ರನ್ನ ಚಪ್ಪಲಿಯಲ್ಲಿ ಹೊಡೆದು ನಮ್ಮ ಜೊತೆಗೂ ಸೇರಿಸ್ದಿರ ಅವ್ರನ್ನ ಒಂದು ಸೈಡು ಸೈಡ್ ಲೈನ್ ಮಾಡ್ಬೇಕು ಫಸ್ಟು. ಆಮೇಲೆ ಇಂಥ ಒಂದು ಸಂದರ್ಭದಲ್ಲಿ ಒಂದು ನೆನಪಾಗುತ್ತೆ, ಸುಮಾರು ಹತ್ತನ್ನೆರಡು ವರ್ಷದಿಂದ ಅನಂತಕುಮಾರ್ ಹೆಗಡೆ ಅವರು ಒಂದು ಮಾತು ಹೇಳಿದ್ರು, ಎಲ್ಲಿವರೆಗೂ ಇಸ್ಲಾಂ ಇರುತ್ತೋ ಅಲ್ಲಿವರೆಗೂ ಉಗ್ರಗಾಮ ಇದ್ದೇ ಇರುತ್ತೆ ಅಂತ. ಅದು ಇವತ್ತು ನೆನ್ಪು ಮಾಡ್ಕೊಬೇಕು ಎಲ್ಲರೂ. ಅವ್ರು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಮತ್ತೆ ಮೋದಿ ಅವ್ರಿಗೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಏನು ಮೂರು ಬಾರಿ ಸತತ ಮೋದಿ ಅವ್ರಿಗೆ ಎಲ್ಲ ಬೆಂಬಲ ಕೊಟ್ಟು ಅವ್ರಿಗೆ ಪ್ರಧಾನಿ ಮಾಡಿದ್ರು, ಆ ಒಂದು ಋಣ ತೀರಿಸ್ಕೊಳ್ಳೋ ಸಂದರ್ಭ ಇವಾಗ ಬಂದಿದೆ. ನಮ್ಮ ಹಿಂದೂಗಳ ಒಂದು ಓಟ್ನಿಂದ ಅವ್ರು ಏನು ಮೂರು ಬಾರಿ ಪ್ರಧಾನಿಯಾಗಿದ್ದಾರೆ, ಈ ಒಂದು ಹೇಯ ಕೃತ್ಯವನ್ನು ಖಂಡಿಸಿ ಅವರು ಪಾಕಿಸ್ತಾನಿ ಉಗ್ರಗಾಮಿಗಳು ಜೊತೆಗೆ ನಮ್ಮ ದೇಶದಲ್ಲಿರುವ ಕೆಲವು ತುರ್ಕರು ಮನಸ್ಥಿತಿ ಅವ್ರ ಮೇಲೆ ಆಕ್ಷನ್ ತಗೊಂಡು ಅವ್ರನ್ನ ಒಂದು ಮಟ್ಟ ಹಾಕುವ ಕೆಲಸ ಮಾಡಿದ್ರೆ ನಮ್ಮ ಹಿಂದೂಗಳು ಏನು ಓಟ್ ಹಾಕಿ ಗೆಲ್ಸಿದ್ದಾರೆ ಪ್ರಧಾನಿ ಮೋದಿ ಅವ್ರಿಗೆ, ಅದಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ. ಇದ್ರ ಬಗ್ಗೆ ಇನ್ನು ಹೆಚ್ಚಿಗೆ ಏನು ಹೇಳೋ ವಿಚಾರ ಇಲ್ಲ. ಮೋದಿ ಅವರು ಒಂದು ಒಳ್ಳೆ ವಿಚಾರ ತಗೊಂಡಿದ್ದಾರೆ, ಏನು ಪಾಕಿಸ್ತಾನಕ್ಕೆ ಹರಿತಿದ್ದ ಸಿಂಧೂ ನದಿಯನ್ನು ಸ್ಟಾಪ್ ಮಾಡಿ ಅವ್ರಿಗೆ ಯುದ್ಧಕ್ಕೆ ಆಹ್ವಾನ ಮಾಡಿದ್ದಾರೆ. ಇದರ ಬೆಂಬಲವಾಗಿ ಎಲ್ಲ ನಿಲ್ಲೋಣ ಅಂತ ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ.